ಸೊ ಏನು ಇಷ್ಟು ದಿನ ಏನಕ್ಕೆ ಸುಮ್ಮನೆ ಆಗಿದ್ದು ಸರ್? ಅದೊಂದು ವಿಷಯದ ಬಗ್ಗೆ ಹೇಳ್ಬೋದಾ?
ಇಲ್ಲ, ಅದು ಕಾರ್ಪೊರೇಷನ್ ಅಲ್ಲಿ ಕೆಲವು ಸಿವಿಲ್ ವರ್ಕ್ಸ್ ಮಾಡ್ತಾ ಇದೀವಿ ಅಂತ ಹೇಳಿ ಇಲ್ಲಿಂದ ಅಲ್ಲಿಗೆ ತಗೊಳ್ಳೋದಕ್ಕೆ ಬಿಡ್ತಾ ಇರ್ಲಿಲ್ಲ.
ಓಕೆ, ಬ್ಯಾಕ್ ಸೈಡ್ ಮೋಡ ಲೇಔಟ್ಗಳೇನಿದೆ ಅಲ್ಲಿಗೆ ಕಸದ ಗಾಡಿಗಳಾಗಿರ್ಲಿ ಏನೂ ಹೋಗ್ತಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಈಗ ನಾವು ಅದನ್ನ ರೆಗ್ಯುಲೈಸ್ ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ, ಎಲ್ಲಾನು ಕ್ಲೀನ್ ಮಾಡ್ತಾ ಇದೀವಿ.
ಕಂಪ್ಲೀಟ್ ಆಗಿ ಮಾಡ್ತೀವಿ ನಾವು. ಅದೇ ನಾವು ಅದನ್ನೇ ಹೇಳ್ತಾ ಇದ್ದೀವಿ.
ಪ್ರತಿಯೊಂದು ರೋಡಲ್ಲೂ ನಾವು ಕ್ಲೀನ್ ಮಾಡ್ಕೊಂಡ್ ಬರ್ತಾ ಇದೀವಿ. ನಾವು ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಒಂದು 2-3 ಡೇಸ್ ಅಲ್ಲಿ ನಾವು ಕಂಪ್ಲೀಟ್ ಕ್ಲೀನ್ ಮಾಡಬೇಕು.
ಗುತ್ತಿಗೆದಾರರಲ್ಲಿ ಏನಾದ್ರು ಪ್ರಾಬ್ಲಮ್ ಇರ್ಬೋದು ಅಥವಾ ಅಧಿಕಾರಿಗಳಲ್ಲಿ ಏನಾದ್ರು ನಿರ್ಲಕ್ಷ್ಯತನ ಇರ್ಬೋದಾ?
ಈ ಗುತ್ತಿಗೆದಾರರು ಸ್ಟ್ರಿಕ್ಟ್ ಆಗಿ ಹೇಳಿದ್ದೀವಿ, ಕಂಪ್ಲೀಟ್ vijaynagarದಲ್ಲಿ ಎಲ್ಲೆಲ್ಲಿ garbage ಇದೆ ಎಲ್ಲಾನು ಕ್ಲೀನ್ ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಡ್ರೈವ್ ಮಾಡ್ತಾ ಇದ್ದೀರಾ. ನಮಸ್ಕಾರ ವೀಕ್ಷಕರೇ, ಪ್ರಜಾಧ್ವನಿಯಿಂದ ಪ್ರಜಾ ಜಾಗೃತಿ ಅಂತ ಒಂದು ವಿಶೇಷ ಕಾರ್ಯಕ್ರಮನ ನಾವು ಈ ಹಿಂದೆ ಮಾಡಿದ್ವಿ. ಅದು ನಿಮಗೆ ತಿಳಿದೇ ಇದೆ. ಕಸದ ವಿಷಯವಾಗಿ ಜನ ಜಾಗೃತಿ ಮೂಡಿಸುವಂತಹ ಕಾರ್ಯವನ್ನ ಪ್ರಜಾಧ್ವನಿ ಸತತವಾಗಿ ಒಂದು ತಿಂಗಳಿಂದ ಮಾಡ್ಕೊಂಡು ಬರ್ತಾನೆ ಇದೆ. ನೀವು ನೋಡ್ತಾನೆ ಇರ್ಬೋದು, ಇವತ್ತು ನಾವಿರುವಂತಹ ಪ್ಲೇಸ್ ಕ್ಲೀನಿಂಗ್ ಆಗ್ತಾ ಇದೆ, ಸ್ವಚ್ಛತಾ ಕ್ರಮ ಕೈಗೊಳ್ತಾ ಇದ್ದಾರೆ. ಕಾರಣ ನಮ್ಮ ಪ್ರಜಾಧ್ವನಿ. ಪ್ರಜಾಧ್ವನಿಯವರು ಕೊಟ್ಟಂತಹ ಕಂಪ್ಲೇಂಟ್ DC ಅವರಿಗೆ, ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ತಲುಪಿದೆ. ಈ ಕುರಿತಂತೆ ಈ ಹಿಂದೆಯಷ್ಟೇ ಮಾನ್ಯ ಜಿಲ್ಲಾಧಿಕಾರಿಯವರು ತುರ್ತು ಸಭೆಯನ್ನ ಕರೆದು ಸ್ವಚ್ಛತೆಯ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಇಲ್ಲಿನ ಅಧಿಕಾರಿಗಳಿಗೆ ಮುಟ್ಟುಕೊಳ್ಳುವಂತೆ ಮಾಹಿತಿಯನ್ನ ನೀಡಿದ್ದಾರೆ. ಈ ವಿಷಯವಾಗಿ ಇವತ್ತು ನೀವು ನೋಡ್ತಾ ಇರ್ಬೋದು, ನಮ್ಮ ಪ್ರಜಾಧ್ವನಿಯ ಇಂಪ್ಯಾಕ್ಟ್ ಇಂದ ಈ ಒಂದು ಕ್ಲೀನಿಂಗ್ ಕಾರ್ಯಕ್ರಮ, ಸ್ವಚ್ಛತಾ ಕಾರ್ಯಕ್ರಮ, ಸ್ವಚ್ಛತಾ ಅಭಿಯಾನವನ್ನ ನಡೆಸ್ತಾ ಇದ್ದಾರೆ ನಮ್ಮ ಅಧಿಕಾರಿಗಳು. ಸೊ ಏನು ಇಷ್ಟು ದಿನ ಏನಕ್ಕೆ ಸುಮ್ಮನೆ ಆಗಿದ್ದು ಸರ್?
ಅದು ಇನ್ಸ್ಟ್ರಕ್ಷನ್ ಇಲ್ಲ, ಅದು ಕಾರ್ಪೊರೇಷನ್ ಅಲ್ಲಿ ಕೆಲವು ಸಿವಿಲ್ ವರ್ಕ್ಸ್ ಮಾಡ್ತಾ ಇದೀವಿ ಅಂತ ಹೇಳಿ ಇಲ್ಲಿಂದ ಅಲ್ಲಿಗೆ ತಗೊಳ್ಳೋದಕ್ಕೆ ಬಿಡ್ತಾ ಇರ್ಲಿಲ್ಲ.
ಅದೊಂದು ವಿಷಯದ ಬಗ್ಗೆ ಹೇಳ್ಬೋದಾ? ಓಕೆ, ಹಾ ಹಾ
ಹಾಗಾಗಿ ನಮ್ಮ ಮೂಡಾದಿಂದ ಸುಮಾರು 40 ಲಕ್ಷ ಅಮೌಂಟ್ ಎಲ್ಲ ಪೇಮೆಂಟ್ ಮಾಡಿ ಅಲ್ಲಿ ಪ್ರೊಸೆಸಿಂಗ್ ಮಾಡೋದಕ್ಕೆ ಈಗ ಅವರು ನಮ್ಗೆ ಅಲೋ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ,
ಹಾಗಾಗಿ ಈಗ ನಾವೆಲ್ಲನೂ ಇಲ್ಲಿ ಎಲ್ಲನೂ ಕಂಪ್ಲೀಟ್ ಕ್ಲೀನ್ ಮಾಡಿ ಒಂದು ಡ್ರೈವ್ ಥರ ಮಾಡಿಕೊಂಡು ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಒಂದು 2-3 ಡೇಸಲ್ಲಿ ನಾವು ಕಂಪ್ಲೀಟ್ ಕ್ಲೀನ್ ಮಾಡಿಬಿಡ್ತೀವಿ.
ಸರ್, ಈಗ ಗುತ್ತಿಗೆದಾರರದ್ದು ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ಗುತ್ತಿಗೆದಾರರು ಇನ್ ಟೈಮಿಗೆ ಬರ್ತಾ ಇಲ್ಲ, ಇನ್ ಟೈಮಿಗೆ ಬಂದ್ರೆ ಇಷ್ಟೆಲ್ಲ ಸಮಸ್ಯೆಗಳು ಆಗ್ತಾ ಇರಲಿಲ್ಲ. ಗುತ್ತಿಗೆದಾರರಲ್ಲಿ ಏನಾದ್ರು ಪ್ರಾಬ್ಲಮ್ ಇರ್ಬೋದಾ ಅಥವಾ ಅಧಿಕಾರಿಗಳಲ್ಲಿ ಏನಾದ್ರು ನಿರ್ಲಕ್ಷ್ಯತನ ಇರ್ಬೋದಾ?
ಈ ಗುತ್ತಿಗೆದಾರರು ಸ್ಟ್ರಿಕ್ಟ್ ಆಗಿ ಹೇಳಿದ್ದೀವಿ ಮೇಡಮ್, ಅದಕ್ಕೆ ನಾವು ಪರ್ಸನಲ್ ಆಗಿ ಸೂಪರ್ವೈಸ್ ಮಾಡ್ತಾ ಇದ್ದೀವಿ.
ಹಾ
ಇಷ್ಟು ದಿನ ಸ್ವಲ್ಪ ಎಲೆಕ್ಷನ್ ಅದು ಇದು ಅಂತೇಳಿ ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡೋಕ್ಕೆ ಕಷ್ಟ ಆಗ್ತಾ ಇತ್ತು.
ಹ್ಮ್
ಈಗ ಕಂಪ್ಲೀಟ್ ನಾವು ಇದ್ರ ಬಗ್ಗೆನೇ ನಾವು 2-3 ಡೇಸಲ್ಲಿ ಕಂಪ್ಲೀಟ್ ಕ್ಲಿಯರ್ ಮಾಡಬೇಕು.
ಹ್ಮ್ ಹ್ಮ್
ಒಂದು ಡ್ರೈವ್ ಥರ ಮಾಡಿಕೊಂಡು ಈಗ ಹೆಚ್ಚು ವೆಹಿಕಲ್ನ ಬೇಕಾದ್ರೆ ಹಾಕಿ ಒಂದು ಡ್ರೈವ್ ಥರ ಮಾಡ್ಕೊಂಡು ಕಂಪ್ಲೀಟ್ vijaynagarದಲ್ಲಿ ಎಲ್ಲೆಲ್ಲಿ garbage ಇದೆ ಎಲ್ಲನೂ ಕ್ಲೀನ್ ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಹ್ಮ್ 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 ಡ್ರೈವ್ ಮಾಡ್ತಾ ಇದ್ದೀರಾ.
ಅಸೋಸಿಯೇಷನ್ ಅವ್ರುಗಳನ್ನು ಸ್ವಲ್ಪ ಇನ್ವಾಲ್ವ್ ಮಾಡ್ಕೊಳ್ಳೋಣ ಅಂತ ಪ್ಲಾನ್ ಮಾಡ್ತಾ ಇದ್ವಿ ನಾಳೆ.
ಹ್ಮ್ ಹ್ಮ್ ಸರ್, ಏನಿದೆ ಇಷ್ಟು ನಾವು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ನಾವು ನಿಮ್ಮ ಮೇಲೆ ಬೀರ್ತಾ ಇಲ್ಲ ಇದು, because ನೀವು ಕ್ಲೀನಿಂಗ್ ಸ್ವಚ್ಛತೆಯನ್ನ ಕಂಪ್ಲೀಟ್ ಆಗಿ ಇನ್ನೂ ಮತ್ತೊಂದ್ಸಲ ಸ್ವಚ್ಛ ನಗರಿಯನ್ನಾಗಿ ಮಾಡಬೇಕು ಅನ್ನೋ ಪಣ ತೊಟ್ಟಿದ್ದೀರಾ.
ಖಂಡಿತ ಖಂಡಿತ, ಅದು
ಸೊ ಈ ಬಗ್ಗೆ ನಮ್ ಕಂಪ್ಲೀಟ್ಲಿ ನಮ್ಮ ಮಾಧ್ಯಮ ನಿಮ್ಗೆ ಕಂಪ್ಲೀಟ್ಲಿ ಸಪೋರ್ಟಿವ್ ಆಗಿರುತ್ತೆ sir.
thank you thank you thank you.
and ಇನ್ನೊಂದೇನು ಅಂತಂದ್ರೆ, ನಮ್ಮ ಕೆಲವೊಂದು ಕಂಪ್ಲೇಂಟ್ಸ್ಗಳು ಏನಿದೆ ಅನ್ನೋದಂದ್ರೆ, ಅಪಾರ್ಟ್ಮೆಂಟ್ಸ್ಗಳಿಗೆ ಡೈರೆಕ್ಟ್ ಆಗಿ ನಗರಸಭೆಯಿಂದ ವಾಹನ ಹೋಗುತ್ತೆ, ಅವ್ರಿಗೆ ಮಂತ್ಲಿ ಪೇಮೆಂಟ್ ಆಗ್ತದೆ ಅನ್ನೋದು ಇಲ್ಲ ಸರ್.
ಇಲ್ಲ ಮೇಡಮ್, ನಮ್ಮವ್ರು ತೆಗಿತಾ ಇಲ್ಲ ಅದನ್ನ. ಈಗ ಅಪಾರ್ಟ್ಮೆಂಟು, ಹೋಟೆಲ್ಸ್ ಅವರೆಲ್ಲ ಇಲ್ಲ, ನಾವು ನಗರಸಭೆ ಅಲ್ಲ, ನಮ್ದು ಮೂಡ ತಾನೆ.
ಓಕೆ, ಮತ್ತೆ ಏನಕ್ಕೆ ಅವ್ರು ಹೇಳ್ತಾರೆ ನಗರಸಭೆಯಿಂದ ಮಂತ್ಲಿ ಕೊಡ್ತಾ ಇದೀವಿ ನಾವು ಅವ್ರಿಗೆ ಅಂತ?
ಮೂಡ ನಾವು ನಗರಸಭೆ ಅಲ್ಲ.
ಓಕೆ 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 ಓಕೆ. ಈ ಅಪಾರ್ಟ್ಮೆಂಟ್ಸ್ಗಳು ಇಲ್ಲಿ ಏನಿದೆ, vijaynagar 4th stage ಅಲ್ಲಿ ಬರೋ ಅಪಾರ್ಟ್ಮೆಂಟ್ಸ್ಗಳಿಗೆ ಸಪ್ರೇಟ್ ಆಗಿ ವೆಹಿಕಲ್ ಹೋಗ್ತಾ ಇದೆ, ಅವರು ಮಂತ್ಲಿ ಚಾರ್ಜಸ್ ಅನ್ನ ಇವರು ಕೊಡ್ತಾ ಇದ್ದಾರೆ.
ಹೌದು,
ಅಂದ್ರೆ ಮೂಡಕ್ ಬರಲ್ವಾ ಸರ್ ಹಾಗಾದ್ರೆ?
ನಮಗ್ ಕೊಡ್ತಾ ಇಲ್ಲ, ನಮಗ್ ಬರ್ತಾ ಇಲ್ಲ, ನಮಗ್ ಬರ್ತಾ ಇಲ್ಲ.
ಮತ್ತೆ ಏನಕ್ಕೆ ಇದು ನೆಗೆಟಿವ್, ನಿಮ್ಮ ಬಗ್ಗೆ ಅದು ನೆಗೆಟಿವ್ ಬರುತ್ತಲ್ಲ ಸರ್ ಹಾಗಾದ್ರೆ?
ಇಲ್ಲ ಇಲ್ಲ ಮೇಡಮ್, ಆಕ್ಚುಲಿ ಅದು ಸ್ವಲ್ಪ ತಪ್ಪು ತಿಳುವಳಿಕೆ ಇದೆ. ನಾವು ಹೋಟೆಲ್ಸ್ ಇಂದ ಆಗ್ಲಿ ಇದರಲ್ಲಾಗಿ ನಾವು ಕಲೆಕ್ಟ್ ಮಾಡ್ತಾ ಇಲ್ಲ, ಅಪಾರ್ಟ್ಮೆಂಟ್ ನಾವು ಕಲೆಕ್ಟ್ ಮಾಡ್ತಾ ಇಲ್ಲ.
ಹೌದೌದು, ಅದನ್ನ ಸ್ವಲ್ಪ ಬಿಡಿಸಿ ಹೇಳಿ ಸರ್ ಅದು. ಓಕೆ.
ಒಂದು ಇಂಡಿವಿಜುವಲ್ ಹೌಸಸ್ ಅಲ್ಲಿ ಮಾತ್ರ ನಾವು ಕಲೆಕ್ಟ್ ಮಾಡ್ತಾ ಇದೀವಿ.
ಓಕೆ
ಅದನ್ನು ಸ್ವಲ್ಪ ದಿನದಲ್ಲಿ ಎಲ್ಲನೂ ಒಂದು ರೆಗ್ಯುಲರೈಸ್ ಮಾಡಿ ನೀಟಾಗಿ ಮಾಡ್ಬಿಡ್ತೀವಿ.
ಓಕೆ. ಈಗ because ಮೋಡ ಏನಿದೆ, ಬ್ಯಾಕ್ ಸೈಡ್ ಮೋಡ ಲೇಔಟ್ಸ್ಗಳೇನಿದೆ ಅಲ್ಲಿಗೆ ಕಸದ ಗಾಡಿಗಳಾಗಿರ್ಲಿ ಏನೂ ಹೋಗ್ತಲ್ಲ ಅಂತ ಹೇಳ್ತಿದ್ದಾರೆ ಸರ್ ಕಂಪ್ಲೀಟ್ ಆಗಿ.
ಈಗ ನಾವು ಅದನ್ನ ರೆಗ್ಯುಲರೈಸ್ ಮಾಡ್ತಾ ಇದೀವಿ, ಮಾಡ್ತಾ.
ಸೊ ಈ ಒಂದು ವಿಷಯವಾಗಿ ಕಂಪ್ಲೀಟ್ಲಿ ನಮ್ಮ ಮಾಧ್ಯಮ ಏನಿದೆ ನಿಮ್ಮ ಹಿಂದೆನೇ ಇರುತ್ತೆ. ನಿಮ್ಮ ಒಳ್ಳೆ ಕೆಲಸಗಳನ್ನ ದಯವಿಟ್ಟು ಹೇಳಿ ನಮಗೆ, ದಯವಿಟ್ಟು ಪ್ರಸಾರ ಮಾಡ್ತೀವಿ ನಾವು.
Thank you, thank you. ಈಗ ನೋಡಿ ಮೇಡಮ್, ನೀವೇ ನೋಡ್ತಾ ಇದ್ದೀರಿ, ಎಲ್ಲಾನು ಕ್ಲೀನ್ ಮಾಡ್ತಾ ಇದೀವಿ.
ಅದೇ ನಾವು ಅದನ್ನೇ ಹೇಳ್ತಾ ಇದ್ದೀವಿ.
ಪ್ರತಿಯೊಂದು ರೋಡಲ್ಲೂ ನಾವು ಕ್ಲೀನ್ ಮಾಡ್ಕೊಂಡ್ ಬರ್ತಾ ಇದೀವಿ ನಾವು.
Thank you sir. ಪ್ರಜಾಧ್ವನಿಯ ಈ ಒಂದು ಕಾರ್ಯ ಇಲ್ಲಿಗೆ ಮುಗಿಯೋದಿಲ್ಲ. ಈ ಒಂದು ಕಾರ್ಯ ಎಲ್ಲಿಯವರೆಗೂ ನಮ್ಮ ಈ ಒಂದು ಕಸದ ರಾಶಿ ಕ್ಲೀನ್ ಆಗಿ ಸ್ವಚ್ಛ ಕ್ಲೀನ್ ಸಿಟಿಯಾಗಿ ನಮ್ಮ mysore ಮುಂದುವರಿಯುತ್ತೋ ಅಲ್ಲಿವರೆಗೂ ಕೂಡ ನಮ್ಮ ಈ ಒಂದು ಆಂದೋಲನ ಕಸದ ವಿಷಯವಾಗಿ ನಾವು ಪ್ರತಿ ಒಬ್ಬರನ್ನು ಕೂಡ ಮನ ಮುಟ್ಟುವಂತೆ ಎಚ್ಚರಿಕೆಯನ್ನ ಕೈಗೊಳ್ತಾನೆ ಇರ್ತೀವಿ. ನೋಡ್ತಾ ಇರಿ.